ಎರಡು ಲಕ್ಷಕ್ಕಾಗಿ ಐದು ವರ್ಷದ ಬಾಲಕಿ ಕಿಡ್ನ್ಯಾಪ್, ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಬಾಲಕಿ ಬಚಾವ್. ನಿನ್ನೆ ರಾಮನಗರ ಪಟ್ಟಣದ ಬಡಾವಣೆಗಳಲ್ಲಿ ಗಣೇಶ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. ರಾಮನಗರದ ಚಾಮುಂಡಿಪುರ ಬಡಾವಣೆಯ ಸಂತೋಷ್ ಎಂಬುವವರು ತಮ್ಮ ಕುಟುಂಬದೊಂದಿಗೆ ಗಣೇಶನ ದರ್ಶನಕ್ಕೆ ಬಂದಿದ್ದರು. ಈ ವೇಳೆ ಅಲ್ಲಿಗೆ ಬಂದಿದ್ದ ಇಪ್ಪತ್ತ ಮೂರು ವರ್ಷದ ಆರೋಪಿ ದರ್ಶನ್ ಬಾಲಕಿಯನ್ನು ಚಾಕೊಲೇಟ್ ಕೊಡಿಸುವ ನೆಪದಲ್ಲಿ ಪಕ್ಕಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಕೆಲ ಹೊತ್ತಿನ ಬಳಿಕ ತಮ್ಮ ಮಗಳು ಕಾಣುತ್ತಿಲ್ಲವಲ್ಲ ಅಂತ ತಂದೆ ಸಂತೋಷ್ ಮತ್ತು ತಾಯಿ ಹುಡುಕಾಟ ಆರಂಭಿಸಿದ್ದಾರೆ. ತಂದೆ ತಾಯಿ ಗಾಬರಿಗೊಂಡಿರುವುದನ್ನು ಕಂಡ ಬಹಳಷ್ಟು ಯುವಕರು ಏನಾಯ್ತು ಅಂತ ಕೇಳಿದ್ದಾರೆ. ತಮ್ಮ ಮಗಳು ಕಾಣುತ್ತಿಲ್ಲ ಅಂತ ಪೋಷಕರು ತಿಳಿಸಿದಾಗ ಅಲ್ಲೇ ಇದ್ದ ಹತ್ತಕ್ಕೂ ಹೆಚ್ಚು ಯುವಕರು ಕೂಡಲೇ ಹುಡುಕಾಟ ಪ್ರಾರಂಭ ಮಾಡಿದ್ದಾರೆ. ಬಾಲಕಿಯ ಹೆಸರನ್ನು ಜೋರಾಗಿ ಕೂಗುತ್ತಿದ್ದ ಗಲಾಟೆ ಕೇಳಿಸಿಕೊಂಡ ಆರೋಪಿ ದರ್ಶನ್ ಬಾಲಕಿಯನ್ನು ಸಿಮೆಂಟ್ ಅಂಗಡಿ ಕಗ್ಗತ್ತಲಲ್ಲಿ ಬಿಟ್ಟು ಓಡಿ ಹೋಗಿದ್ದಾನೆ. ಕೂಡಲೇ ಸ್ಥಳಕ್ಕೆ ಬಂದ ಯುವಕರು ಬಾಲಕಿ ಮುಖದ ಮೇಲೂ ಹಾಕಿದ್ದ ಟೇಪ್ ಅನ್ನು ಕೂಡಲೇ ತೆಗೆದ ಪರಿಣಾಮ ಬಾಲಕಿ ಪ್ರಾಣ ಉಳಿದುಕೊಂಡಿದೆ. ಅಷ್ಟೇ ಅಲ್ಲ, ಓಡಿ ಹೋಗ್ತಿದ್ದ ಆರೋಪಿ ದರ್ಶನ್ ಅನ್ನು ಕೂಡ ಹಿಡಿದ ಸ್ಥಳೀಯರು ಅಲ್ಲೇ ಧರ್ಮದೇಟು ಕೊಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಅಣ್ಣ, ಅವ್ರ ಅಮ್ಮನ ಇಲ್ಲಿವರೆಗೂ ಬಂದಿದ್ರು ಕಣಣ್ಣ. ಅವ್ರ ಅಮ್ಮನ ಇಲ್ಲಿವರೆಗೂ ಬಂದಿದ್ರು, ನಾನೇ ಕಳ್ಸ್ಬಿಟ್ಟು ಆಂಟಿ ನನ್ ಗುಡಿ ಫಿಂಗರ್ ಪ್ರಿಂಟ್ ಚೆಕ್ ಮಾಡ್ತಾನ ಒಂದು ಫಸ್ಟ್ ಫಿಂಗರ್ ಪ್ರಿಂಟ್ ಚೆಕ್.
ಬಾಯಿಗೆ ಟೇಪ್ ಹಾಕಿದ್ಯಾರು?
ಅಣ್ಣ, ಇಲ್ಲ ಕಣಣ್ಣ. ಅಣ್ಣ, ಇಲ್ಲ ಕಣಣ್ಣ. ಅಣ್ಣ, ಇಲ್ಲ ಇರ್ತೀನಿ ಕಣ, ನಾನು ಯಾಕಣ ಮಾಡ್ಲಿ? ಆಯ್ತಣ್ಣ, ನಾನು ಏನಣ್ಣ ಮಾಡಿದೀನಿ ಎಲ್ಲ? ಅಣ್ಣ, ಓಡೋದ್ನಣ್ಣ.
ಈ ಪ್ರಕರಣ ಕುರಿತು ರಾಮನಗರದ ಎಸ್ಪಿ ಕಾರ್ತಿಕ್ ರೆಡ್ಡಿಯವರ ಪ್ರತಿಕ್ರಿಯೆ ಹೀಗಿದೆ. ಗಾಂಜಾ ಸೇದುತ್ತಾ ಅಲ್ಲೋ ಇಲ್ಲೋ ಸಾಲ ಮಾಡಿಕೊಂಡಿದ್ದ ದರ್ಶನ್ ಮನೆಯ ಬಾಡಿಗೆ ಕೊಡಲಾಗದೆ ಬೇಸತ್ತಿದ್ದ. ಅಲ್ಲದೆ ತನಗಾದ ಎರಡು ಲಕ್ಷ ಸಾಲವನ್ನು ಹೇಗಾದರೂ ಮಾಡಿ ತೀರಿಸಬೇಕು ಅಂತ ಅಂದ್ಕೊಂಡು ಬಾಲಕಿ ಕಿಡ್ನಾಪ್ ಮಾಡಿ ಹಣವನ್ನು ಪಡೆಯಬೇಕೆಂದು ಅಡ್ಡದಾರಿ ಹಿಡಿದ ದರ್ಶನ್ನ ಕುಕೃತ್ಯ ಬಹಳ ಬೇಗ ಬಯಲಾದ ಕಾರಣ ಬಾಲಕಿ ಜೀವ ಉಳಿದುಕೊಂಡಿದೆ. ಸದ್ಯ ಪ್ರಕರಣ ದಾಖಲು ಮಾಡಿಕೊಂಡಿರುವ ಪೊಲೀಸರು ಕಿಡ್ನಾಪ್ಗೆ ಯತ್ನಿಸಿದ ದರ್ಶನ್ನನ್ನು ಬಂಧಿಸಿ ವಿಚಾರಣೆ ಮುಂದುವರಿಸಿದ್ದಾರೆ. ಐಜೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಂಜೆ ಸುಮಾರು ಏಳುವರೆ ಎಂಟು ಗಂಟೆ ಸಮಯದಲ್ಲಿ ನಮ್ಮ ಐಜೂರು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಮಂಜುನಾಥ್ ನಗರದಲ್ಲಿ ಒಂದು ಐದು ವರ್ಷದ ಹೆಣ್ಮಗು ನಾಪತ್ತೆ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಅದೊಂದು ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಕೇಸ್ ಅದು. ಇದರಲ್ಲಿ ಈ ಮಗು ಪಕ್ಕದ ಮನೆಯವರಾದ ದರ್ಶನ್ ಅನ್ನೋರು ಮಗುನ ಅಪಹರಣ ಮಾಡಿಕೊಂಡು ಅವ್ರ ಮನೆ ಹತ್ರ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಸಿಮೆಂಟ್ ಗೋಡನ್ ಅಲ್ಲಿ ಮಗುನ ಅವರು ಕಟ್ಟಾಕಿ ಈ ಪೇರೆಂಟ್ಸ್ಗೆ ಒಂದು ಇಂಟರ್ನೆಟ್ ಕಾಲ್ ಮುಖಾಂತರ ಫೋನ್ ಮಾಡಿ ಬೆದರಿಸಿ ದುಡ್ಡಿನ ಬೇಡಿಕೆ ಇಡ್ತಾರೆ. ಅದೇ ರೀತಿ ಪೊಲೀಸ್ಗೆ ಇಂಟಿಮೇಟ್ ಮಾಡಬಾರ್ದು ಅಂತ ಕೂಡ ಅವ್ರಿಗೆ ಬೆದರಿಕೆ ಹಾಕ್ತಾರೆ. ಬಟ್ ಅಲ್ಲೇ ಹತ್ರದಲ್ಲಿ ಇಟ್ಟಿದ್ದ ಒಂದು ಗಣೇಶ ಪೆಂಡಾಲಲ್ಲಿ ಕೆಲವು ಹುಡುಗರು ಈ ಥರ ಇವನು ಸಸ್ಪಿಷಿಯಸ್ ಆಗಿ ಕರ್ಕೊಂಡೋಗಿರೋ ಮಾಹಿತಿನ ಕೊಟ್ಟಾದಮೇಲೆ ಪೋಷಕರು ಮತ್ತು ಅಲ್ಲಿದ್ದ ಜನ ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಇಲ್ಲಿ ಆರೋಪಿ ದರ್ಶನ್ ಕೂಡ ಸಿಗ್ತಾನೆ. ಮಗುನ ಅಲ್ಲಿ ಕಟ್ಟಾಕಿದ್ದು ಕೂಡ ಸಿಕ್ಕಿ ಮಗುನ ಬಿಡಿಸ್ಕೊಂಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಇದು ರಿಲೇಟೆಡ್ ನಮ್ಮ ಐಜೂರು ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಕೂಡ ಮಾಡಿದ್ದೀವಿ. ಮಾಡಿ ಆರೋಪಿನ ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗ ಅವನು. ಅವನಿಗೆ ಭಾಳಷ್ಟು ಕಡೆ ಸಾಲಗಳು ಮಾಡ್ಕೊಂಡಿದ್ದ ಅಂತ ಮಾಹಿತಿ ಇದೆ. ಮತ್ತು ಫೈನ್ ಆರ್ಟ್ಸಲ್ಲಿ ಕೂಡ ಅವನು ತೊಡಸ್ಕೊಂಡಿದ್ದ ಅಂತ ಗೊತ್ತಿದೆ. ಅವನು ಕ್ರಿ ಹಿಂದಿನ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಬಗ್ಗೆ ನಾವು ಚೆಕ್ ಮಾಡ್ತಾ ಇದ್ದೀವಿ. ಆ್ಯಸ್ ಆಫ್ now ನಮ್ಗೆ ಗೊತ್ತಿರೋ ಮಾಹಿತಿ ಒಬ್ಬನೇ, ಬಟ್ ಸ್ಟಿಲ್ ತನಿಖೆ ಮಾಡ್ತಾ ಇದ್ದೀವಿ. ಅಲ್ಲ, ಬಾಡಿಗೆ ಇಲ್ಲೇ ಭಾಳ ಕೆಲವು ತಿಂಗಳುಗಳಿಂದ ಮತ್ತು ಅಲ್ಲಿ ಓನರ್ ಕೂಡ ಮನೆ ಖಾಲಿ ಮಾಡಲಿಕ್ಕೆ ಅವ್ರಿಗೆ ಹೇಳಿದ್ದಾರೆ. ಅವ್ರಿಗೆ ಆ ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ ಇದ್ದಾಗಿಂದ ಈ ಕೃತ್ಯಕ್ಕೆ ಆಗಿದ್ದಾನೆ ಅಂತ ಮೇಲ್ನೋಟಕ್ಕೆ ನಮಗೆ ಮಾಹಿತಿ ಇದೆ. ಬಟ್ ಇನ್ನೂ ನಾವು ತನಿಖೆ ಮಾಡ್ತಾ ಇದ್ದೀವಿ.